Hi guys, ಇವತ್ತು ಒಂದು ಟಾಸ್ಕು ಏನು ಇಲ್ಲ, ಈ 4 ಬಿಸ್ಕೆಟ್ ತಿನ್ಬೇಕು. ಬರೀ ತಿನ್ನೋದು ಮಾತ್ರ ಅಲ್ಲ, ಅದ್ರ ಜೊತೆಗೆ ಸೀಟ್ನು ಕೂಡ ಹಾಕಿರ್ತೀವಿ. ಫುಲ್ ಎಲ್ಲದಕ್ಕೂ ಮಾಡೋದು ಟ್ವಿಸ್ಟ್ ಏನಿಲ್ಲ, ಪ್ಲೇಟ್ಗಳನ್ನ ಎಕ್ಸ್ಚೇಂಜ್ ಮಾಡಿ ಇದ್ರೊಳಗಡೆ ಮುಚ್ಚಿಬಿಡ್ತೀವಿ.
ನೋಡಿ ಗಾಯ್ಸ್, ಮುಚ್ತಾ ಇದೀವಿ ಫುಲ್ಲು.
ಮಾಡ್ತಾ ಇದೆಯಲ್ಲ ನೀವೇ? ಟಾಸ್ಕ್ ಏನು ಇಲ್ಲ ಫ್ರೆಂಡ್ಸ್, ಇರೋ 4 ಬಿಸ್ಕೆಟ್ನ ಯಾರು ಫಸ್ಟ್ ಯಾವ ತಂಡದವರು 3 ಜನನು ಯಾರು ಮೊದಲು ಮುಗಿಸ್ತಾರೋ ಅವರೇ ವಿನ್ನರ್. ಏನು ಅಂತ ಅಂದ್ರೆ ಕೈ ಯೂಸ್ ಮಾಡಬಾರ್ದು, ಬರೀ ಬಾಯಲ್ಲೇ ತಿನ್ಬೇಕು. ಸೊ ಕೈಯೆಲ್ಲ ಹಿಂದೆ ಕಟ್ಕೊಳ್ಳಿ. ಬನ್ನಿ, ಎರಡು ತಂಡಗಳ ಹೆಸರುಗಳನ್ನ ತಿಳ್ಕೊಬಿಡೋದ. ನಿಮ್ ತಂಡದ ಹೆಸರು?
ಫೀನಿಕ್ಸ್.
ನಿಮ್ ತಂಡದ ಹೆಸರು?
Golden Pigeon.
Start. Okay, full ಹುಡುಗರು ಜೋಶ್ ರೆಡಿ? ಓಕೆ ಬನ್ನಿ, ಎರಡು ತಂಡದವರು ಯಾರು ಫಸ್ಟ್ 3 3 ಪಾಯಿಂಟ್ ಆಗ್ತೀರಾ ಅವರೇ ವಿನ್, ಆಯ್ತಾ? ನೀವು 3 ಜನ ಯಾರು ಫಿನಿಶ್ ಮಾಡ್ತೀರಾ ಅವರೇ ಫಸ್ಟ್ ವಿನ್. ಹಾ, okay. So guys, hands back.
Down.
So get set ready. ಮುಂದಕ್ಕೆ ಮುಂದಕ್ಕೆ, ಕ್ಲೋಸ್ ಅಪ್ ಅಲ್ಲಿ ತೋರಿಸು, ಕ್ಲೋಸ್ ಅಪ್ ಅಲ್ಲಿ ತೋರಿಸು, ತೋರಿಸು ಕ್ಲೋಸ್ ಅಪ್ ಅಲ್ಲಿ. ಸೈಡ್ಗೆ ಹೋಗು, ಸೈಡ್ಗೆ ಹೋಗು, ಸೈಡ್ಗೆ ಹೋಗು.
ಚಪ್ಪಾಳೆ ಚಪ್ಪಾಳೆ ಹೊಡ್ರಿ, ಚಪ್ಪಾಳೆ ಹೊಡ್ರಿ. ಏ ಚಪ್ಪಾಳೆ ಚಪ್ಪಾಳೆ, ಪುಡಿ ಪುಡಿ ಮಾಡ್ತಾವನೆ ಅವನು.
ಅಕುಲ್ ಒಂದು, ಅಕುಲ್ ಒಂದು, ಹಿಂದಕ್ಕೆ ಹೋಗ, ಹಿಂದಕ್ಕೆ ಹೋಗ.
ಅಕ್ಕುಲ್ ಅಕ್ಕುಲ್ ಅಕ್ಕುಲ್, ವಾ ಸತ್ತೋದ ಅವನು ಯಾರೋ.
ಅಕುಲ್ ಒಂದು, ಹಿಂದಕ್ಕೆ ಹೋಗ, ಹಿಂದಕ್ಕೆ ಹೋಗ, ಹಿಂದಕ್ಕೆ ಹೋಗ.
ಓ my god, yes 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 yeah.
Love ಸುಮ್ಮನಿರ, ಯಾಕ ಮಾತಾಡ್ತಿದ್ಯಾ?
Is encouragement, is encouragement, encouragement.
ಹೇಳ್ಬೇಡ, ಸುಮ್ಮನಿರ.
Come on, come on, that is.
ಇಲ್ಲ ಇಲ್ಲ, ಫುಲ್ ತಿನ್ಬೇಕು, ಫುಲ್ ತಿನ್ಬೇಕು, ಫುಲ್ ತಿನ್ಬೇಕು.
ಆಯ್ತು
ಅಕುಲ್ 1 ಪಾಯಿಂಟ್, ಅಕುಲ್ ಮುಗ್ಸವನೆ.
ಏಯ್
ನೀನು ಮುಗೀತಾ? ಮುಗೀತಾ? ಹೋಗ ಸೈಡ್ಗೆ, ಸೈಡ್.
ನೀರ್ ಬರ್ತೈತೆ ನೀರು.
ಹೇಳ್ಬೇಡ, ಸುಮ್ಮನಿರ.
encouragement. Come on, come on, that is.
ಇಲ್ಲ ಇಲ್ಲ, ಫುಲ್ ತಿನ್ಬೇಕು, ಫುಲ್ ತಿನ್ಬೇಕು, ಫುಲ್ ತಿನ್ಬೇಕು.
ಆಯ್ತು
ಅಕುಲ್ 1 ಪಾಯಿಂಟ್, ಅಕುಲ್ ಮುಗ್ಸವನೆ.
ಏಯ್
ನೀನು ಮುಗೀತಾ? ಮುಗೀತಾ? ಟೀಮ್ ಅವ್ರದ್ದು ಒಂದ್ ಮುಗ್ದೈತೆ, ಈ ಟೀಮ್ ಅವ್ರ ಒಂದ್ ಮುಗ್ದೈತೆ. ಹೋಗಿ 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 ಹೋಗಿ.
ಸಬ್ಸ್ಕ್ರೈಬ್ ಮಾಡಿ.
ನೋಡ್ತಾ ಇರ್ಬೋದು, ನೋಡಿ ನೋಡಿ ಅಲ್ಲಿ.
ಉಸ್ಸು.
ಒಂದು ದೆವ್ವ ಆಗ್ಬಿಟ್ಟೈತೆ ಗೈಸ್.
ಬನ್ನಿ ಬನ್ನಿ ಬನ್ನಿ, ಇಬ್ರು ಬನ್ನಿ, ಇಬ್ರು ಮುಗ್ದೈತೆ. ಬನ್ನಿ ಬನ್ನಿ, ಮುಗೀತಾ? Winner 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 winner.
ಅಲ್ಲಿ ನೋಡಿ ಗೈಸ್, ಅಲ್ಲಿ ಅಲ್ಲದು ಅಲ್ಲಿ ದೆವ್ವ ಗೈಸ್.
ಏಯ್ ವಿಡಿಯೋ ಮಾಡ, ಅದೇ ಬ್ಲಾಗ್ ತರನೇ ಆಗ್ಲಿ ತೆಗಿ. ಏಯ್ ಬ್ಲಾಗ್ ತರ ಆಗ್ಲಿ, ರೆಡಿ ಮಾಡ. ನನ್ ತೋರ್ಸ, ನನ್ ತೋರ್ಸ.
ಹೋಗದ ನಡಿ.
ಏಯ್ ಬನ್ರ, ಓಡಾಯ್ತಾ ಇದೀರಾ, ಬರ್ರ ಬರ್ರ. ಇನ್ನೊಂದು ರೌಂಡ್ ಹೋಗಿ ಸ್ಟಾರ್ಟ್ ಕೊಡ್ತೀನಿ ರೀ, ಸ್ಟಾರ್ಟ್ ಕೊಡ್ತೀನಿ. ಅದಕ್ಕೆ ಒಬ್ಬೊಬ್ರನ್ನೇ ಆಡ್ಸ್ಕೋಬೇಕು.
ಆಡ್ತೀರ ಅದಕ್ಕೆ ಏನು ಇಷ್ಟು ಸರಿ ಇಲ್ಲ ಕಣ್ರೋ, ಬೇಡ.
ಹೋಗ, ಇಲ್ಲ ಅಲ್ವಾ, ಬರೋ ಬೇಗ,
ಅದಕ್ಕೆ ನಾನು ಬಂದಿಲ್ಲ.
ಹೋಗ ಒಳಿಕೆ ಸಿದ್ದು, ಬೇಗ ಬಂದ್ಬಿಡು, ತಿನ್ಬಿಡುವೆ.
ಬಂದಿಲ್ಲ ನಾನು, ಹೋಗಲ್ಲ ಹೊಂಟೋಗ್ಬಿಡ್ತೀಯ, ಇಲ್ಲೆಲ್ಲ ಗಂಟೆಲ್ಲ ಕತ್ಕೊಬಿಡುತ್ತೆ ಅಂದ್ಬಿಟ್ಟು ನಾನು ಬಂದಿಲ್ಲ ಅನ್ಕೋ. ಅವನು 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 ಬಾಯ್ಲಿ, ಇವನೇ ಬಾಯ್ಲಿ ಗೈಸ್.
ಇದನ್ನ ಹಂಗೆ ತಿನ್ಬಿಡು.
ಬಾ ನಾವ್ ಹೇಳೋಣ.
ಹೇಗೆ ಇದೊಂದು ತಿನ್ಬಿಡು.
ತಿಂದಾಯ್ತು ನೋಡಿ.
ಓಕೆ, ಇರ್ರ
ಅವ್ರು ಯಾರು ತಿಂದಿಲ್ಲ ನಮ್ ಕಡೆ.
ಇರ್ರ ಇರ್ರ, ತೋರ್ಸೋದು.
ಏನ್ ಎಲ್ಲ ತಿಂದವ್ರು ಎಲ್ರು ಅಲ್ಲಿ ನೋಡಿ ಹೆಂಗ್ ಮಾಡಿದ್ರೆ ಫುಲ್ ತಿನ್ಬೇಕು.
ದೆವ್ವ ಗೈಸ್, ದೆವ್ವ
ಸೊ ತೋರ್ಸ ನನ್ನ ಫಸ್ಟ್, ನಾನು ತೋರ್ಸು. ಗೈಸ್ ಬನ್ನಿ ಚೆಕ್ ಮಾಡೋಣ.
ಇಲ್ಲಿ ಸ್ವಲ್ಪ ಸ್ವಲ್ಪ ಬಿಟ್ಟಿರೋದೇನು?
ಈ ಪ್ಲೇಟ್ ಖಾಲಿ ಆಗಿದೆ, ನನ್ ತೋರ್ಸು.
ಫುಲ್ಲು ಫುಲ್ಲು ಖಾಲಿ ಆಗಿದೆ.
ಈ ಪ್ಲೇಟ್ ಖಾಲಿ ಆಗಿದೆ.
ಅದು ಇನ್ನ ಐತೆ ಬೈ.
ತಿರ್ಗಾ ಈ ಪ್ಲೇಟು ಒಂದೊಂದ್ ಸ್ವಲ್ಪ ಇದೆ.
ಈ ಪ್ಲೇಟ್ ಅಲ್ಲಿ ಸ್ವಲ್ಪ ಸ್ವಲ್ಪ ಇದೆ.
ಈ ಪ್ಲೇಟು ಆಲ್ಮೋಸ್ಟ್ ಖಾಲಿ ಹೋಗಿದೆ.
ಈ ಪ್ಲೇಟ್ ಅಲ್ಲಿ ಫುಲ್ಲು ಖಾಲಿ.
ಯಾರು ಮೋಸ.
ಈ ಪ್ಲೇಟು ಖಾಲಿ ಆಗಿದೆ. ಒಂದ್ ಎಸ್ತವನೆ ಫೌಲು ಈ ಪ್ಲೇಟಲ್ಲಿ.
ಎರಡಿದೆ,
ಬನ್ನಿ ಬನ್ನಿ ಬನ್ನಿ, ಹತ್ರಕ್ಕೆ ಬನ್ನಿ, ನನ್ ತೋರ್ಸೋ.
ನಾ ತೋರಿಸ್ತಿದ್ದೀನಿ, ನೀನ ಮಾಡು.
ಬನ್ನಿ ಬನ್ನಿ, ಹತ್ರಕ್ಕೆ ಬನ್ನಿ, ಹತ್ರಕ್ಕೆ ಬನ್ನಿ.
ಎದ್ದಿ ಎದ್ದಿ ಮಡಗ್ತವನೆ.
1 2 3 3 ಬಿಸ್ಕೆಟ್ ತೋರ್ಸೋ ಮಗ.
ಮೂರು.
3 ಬಿಸ್ಕೆಟ್ ತಿಂದಿಲ್ಲ, ಮೋಸ, ಔಟ್.
ಬುಟ್ಟಿ ಬುಟ್ಟಿ.
ಇದು ಅಕುಲ್, ಅಕುಲ್ ಗೆದವ್ರೆ. ಸೊ ಇವ್ರ ತಂದವರು
ಏನ್ವಾ
Golden pigeon is win.
ಮೂರ್ ತಂಡ. ಇವ್ರು ಯಾರೇ ಎಲ್ಲ ಅವನೆಲ್ಲ ಸಿದ್ದು
ಅವನು ಓಡೋದ, ಅವನು ಇನ್ನೊಬ್ಬ ಓಡೋದ.
ಸಿದ್ದು ಹೊಂಟೋದ.
ವಿನ್ನರ್ ತಂಡ ಬಂದ್ರು, ವಿನ್ನರ್ ತಂಡ
ತಂಡ
ಇವರೇ ವಿನ್ನರ್.
ತಂಡ ಗಗನ್, ನವೀನ್,
ನಿನ್ನ ಹೆಸರು? ನಿನ್ನ ಹೆಸರು? ಇವ್ರ ತಂಡದ ಹೆಸರು ಬಂದು ಗೋಲ್ಡನ್ ಪಿಜನ್. ಗೋಲ್ಡನ್ ಪಿಜನ್ ಅವ್ರ ವಿನ್ನರ್.
ಇನ್ನೊಬ್ಬರದ ಹೆಸರು ಹೇಳ್ಬಿಡಿ ಹಂಗೆ.
ಸಿದ್ದು, ಸಿದ್ದು.